ಯಾರು ಕೂಡ ಊಹಿಸಿರಲ್ಲ ಈರುಳ್ಳಿಗೆ ಇಷ್ಟೊಂದು ರೇಟ್ ಆಗತ್ತೆ ಅಂತ ಹೇಳಿಬಿಟ್ಟು. ಮೊನ್ನೆ ಹಾಕಿರುವಂತಹ ವಿಡಿಯೋದಲ್ಲಿ ಈರುಳ್ಳಿ ರೇಟು ಜಾಸ್ತಿ ಆಗಿದೆ ಅಂತ ಹೇಳಿ ಹಾಕಿದ್ದೆ, ಅದಕ್ಕೇ ತುಂಬ ಜನ ಕಮೆಂಟ್ ಮಾಡಿದ್ರಿ. ಬಟ್ ಇವತ್ತಿನ ದಿನದ ಈ ವಿಡಿಯೋ ನೋಡಿದ್ರ ಮೇಲೆ ನಿಜವಾಗ್ಲೂ ನಿಮಗೂ ಕೂಡ ಶಾಕ್ ಆಗುತ್ತೆ. ಅದ್ರ ಜೊತೆಗೆ ರೈತರಿಗೆ ಒಂದೊಳ್ಳೆ ಗುಡ್ ನ್ಯೂಸ್ ಅಂತಲೇ ಹೇಳಬಹುದು. ಇಷ್ಟು ರೇಟ್ ಆಗಿರೋದು ಯಶವಂತಪುರ ಮಾರ್ಕೆಟ್ನಲ್ಲಿ ಇವತ್ತಿನ ದಿನ ನಿಮಗೆಲ್ಲರಿಗೂ ಖುಷಿಯಾಗಿದೆ ಅಂತ ಹೇಳಿ ನಾನು ಭಾವಿಸ್ತೀನಿ. ಈ ವಿಡಿಯೋನ ಕೊನೆ ತನಕ ನೋಡಿ. ಇವತ್ತಿನ ಯಶವಂತಪುರ ಮಾರ್ಕೆಟ್ನ ಪ್ರತಿಯೊಂದು ಡೀಟೇಲ್ಸ್ನು ಇದರಲ್ಲಿ ನಾನು ಅಪ್ಲೋಡ್ ಮಾಡಿದ್ದೀನಿ. ಈ ವಿಡಿಯೋನ ಚೆಕ್ ಮಾಡಿ ನಿಮ್ಗೇನು ಅನಿಸ್ತು ಅಂತ ಹೇಳಿ ಕಮೆಂಟ್ ಮೂಲಕ ತಿಳಿಸ್ಕೊಡಿ. ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಇವತ್ತಿನ ಯಶವಂತಪುರ ಮಾರ್ಕೆಟ್ಗೆ ಎಲ್ಲರಿಗೂ ಸ್ವಾಗತ. ಇವತ್ತು date sixteen twelve two thousand twenty five ಮಂಗಳವಾರ. ಇವತ್ತಿನ ಯಶವಂತಪುರ ಮಾರ್ಕೆಟ್ನ ರೇಟ್ನ ನೋಡ್ತಾ ಹೋಗೋಣ. ಇವತ್ತು ಸಿಕ್ಕಾಪಟ್ಟೆ ರೇಟ್ ಆಗಿದೆ ಈರುಳ್ಳಿಗೆ. ಸೊ ಇವತ್ತಿನ ದಿನದ ಈರುಳ್ಳಿ ರೇಟ್ನ ನೋಡ್ತಾ ಹೋಗೋಣ. ಇನ್ನೂ ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಬೇಗನೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೊತೆಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಬಟನ್ ಮೇಲೆ ಕ್ಲಿಕ್ ಮಾಡಿ, ಆದಷ್ಟು ಜನಕ್ಕೆ ಈ ವಿಡಿಯೋನ ಶೇರ್ ಮಾಡಿ. ನಿಮ್ಗೆ ಇವತ್ತಿನ ದಿನ ಈ ವಿಡಿಯೋ ನಿಮ್ಗೆ ಇಷ್ಟ ಆಗೇ ಆಗಿರುತ್ತೆ ಅಂತ ಹೇಳಿ ಭಾವಿಸ್ತೀನಿ. ಯಾಕಂದರೆ ಇವತ್ತು ಸಿಕ್ಕಾಪಟ್ಟೆ ರೇಟ್ ಆಗಿದೆ ರೀ ಈರುಳ್ಳಿಗೆ. ಈರುಳ್ಳಿ ಬೆಳೆದಿರುವಂತಹ ರೈತರಿಗೆ ನಿಜವಾಗ್ಲೂ ಖುಷಿಯಾಗುವಂತಹ ವಿಷಯ ಅಂತಲೇ ಹೇಳ್ಬೋದು. ಇವಾಗ ಏನು ತುಂಬ ಚಳಿ ಇದೆ ಹೌದು, ಬಟ್ ಈರುಳ್ಳಿ ರೇಟ್ ಅಂತೂ ಕೇಳಿದ್ರೆ ನಿಮಗೆ ನಿಜವಾಗ್ಲೂ ಖುಷಿಯಾಗತ್ತೆ. ಇವತ್ತಿನ ದಿನ ಟಾಪ್ ರೇಟ್ ಬಂದುಬಿಟ್ಟು ನಲ್ವತ್ತು ರೂಪಾಯಿ ತನಕ ಹೋಗಿದೆ. ಈರುಳ್ಳಿಯ ಟಾಪ್ ರೇಟ್ ನಲ್ವತ್ತು ರೂಪಾಯಿ ತನಕ ಹೋಗಿದೆ ನಮ್ಮ ಕರ್ನಾಟಕದ ಈರುಳ್ಳಿಗೆ. ಸೊ ನೀವು ನಂಬಲೇಬೇಕು. ಇವಾಗ ನಾವು ಅರೈವಲ್ಸ್ನ ಒಂದು ಟೈಮ್ ಚೆಕ್ ಮಾಡ್ತಾ ಹೋಗೋಣ. ಇದು ಯಶವಂತಪುರಕ್ಕೆ ಬಂದಿರುವಂತಹ ಅರೈವಲ್ಸು. ಅದರಲ್ಲಿ ಆನಿಯನ್ನು ಈರುಳ್ಳಿ ಐವತ್ತ ಎರಡು ಸಾವಿರದ ನೂರ ನಲವತ್ತೆಂಟು ಬ್ಯಾಗ್ಸ್ ಬಂದಿದೆ. ಹಾಗೆ ಪೊಟ್ಯಾಟೊ ಹದಿನೇಳು ಸಾವಿರದ ಆರುನೂರ ಎಪ್ಪತ್ತು ಬ್ಯಾಗ್ಸ್ ಬಂದಿದೆ. ಗಾರ್ಲಿಕ್ ಮೂರು ಸಾವಿರದ ಇನ್ನೂರ ಇಪ್ಪತ್ತೇಳು ಬ್ಯಾಗ್ಸ್ ಬಂದಿದೆ. ಶುಂಠಿ ಐನೂರ ಆರು ಬ್ಯಾಗ್ಸ್ ಬಂದಿದೆ. ಸೊ ಎಷ್ಟು ವೆಹಿಕಲ್ಸ್ ಬಂದಿದೆ ಅನ್ನೋದನ್ನ ನೀವು ಇದರಲ್ಲಿ ಗಮನಿಸಬೇಕಾಗತ್ತೆ. ನೆಕ್ಸ್ಟ್ ಇವತ್ತಿನ ದಿನ ಆಲೂಗಡ್ಡೆ, ಶುಂಠಿ, ಬೆಳ್ಳುಳ್ಳಿ ಮತ್ತು ಈರುಳ್ಳಿಗೆ ಏನೇನು ರೇಟ್ ನಡೀತಾ ಇದೆ ಅಂತ ಹೇಳಿ ರ್ಯಾಂಡಮ್ ಆಗಿ ನೋಡ್ತಾ ಹೋಗೋಣ. ಯಾಕಂದರೆ ಇವತ್ತು ಕೂಡ ವೀಡಿಯೋಗಳನ್ನ ಹಾಕಿಲ್ಲ. ಯಶವಂತಪುರ, ದಾಸನಪುರ ಎರಡು ಕಡೆ ಅಂಗಡಿ ಇರೋದ್ರಿಂದ ಯಶವಂತಪುರ ಮಾರ್ಕೆಟ್ನಲ್ಲಿ ಇವತ್ತಿನ ದಿನ ದಿನದ ವೀಡಿಯೋಗಳನ್ನ ಹಾಕೋಕ್ಕಾಗಿಲ್ಲ. ಸೊ ಯಾರೆಲ್ಲ ನಮ್ಮ ವಾಟ್ಸಪ್ ಲಿಂಕನ್ನು ಕ್ಲಿಕ್ ಮಾಡಿ ಜಾಯ್ನ್ ಆಗಿದ್ದೀರಲ್ವಾ, ನಿಮಗೆ ಎಲ್ಲ ಫುಲ್ ಡೀಟೇಲ್ಸ್ ಸಿಗ್ತಾ ಇರತ್ತೆ. ಇವ ಯಾವತ್ತು ನಾವು ವೀಡಿಯೋ ಹಾಕಿದ್ದೀವಿ, ಯಾವತ್ತಿನ ದಿನ ಹಾಕಿಲ್ಲ ಅಂತ ಹೇಳಿಬಿಟ್ಟು. ಆ್ಯಂಡ್ ಅದಕ್ಕೋಸ್ಕರನೇ ಇವತ್ತು ನಿಮಗೆ ನಾನು ರೇಟ್ ತಿಳಿಸ್ಬೇಕಂತಾನೆ, ಟೋಟಲಾಗಿ ರೇಟ್ ತಿಳಿ ತಿಳಿಸ್ಬೇಕು ಅನ್ನೋದೇ ಒಂದು ಉದ್ದೇಶದಲ್ಲಿ ಈ ವಿಡಿಯೋ ಮಾಡ್ತಾ ಇರೋ ಅಂಥದ್ದು. ಯಾಕಂದರೆ ಈರುಳ್ಳಿ ರೇಟು ಕೇಳಿದ್ರೆ ನಿಜವಾಗ್ಲೂ ಶಾಕ್ ಆಗತ್ತೆ, ಅಷ್ಟು ಜಾಸ್ತಿ ಆಗಿಬಿಟ್ಟಿದೆ. ಡೇ ಬೈ ಡೇ ಜಾಸ್ತಿ ಆಗ್ತಾ ಇದೆ ಇವಾಗ ಈರುಳ್ಳಿಗೆ. ಸೊ ನೋಡ್ತಾ ಹೋಗೋಣ. ಇವಾಗ ನಾವು ಆಲೂಗಡ್ಡೆದು ನಿಮ್ಮ ಸ್ಟಾರ್ಟಿಂಗ್ ರೇಟ್ ನೋಡೋದಾದರೆ ಕೇವಲ ನಿಮಗೆ ಹತ್ತು ರೂಪಾಯಿ ಹನ್ನೊಂದು ರೂಪಾಯಿಂದ ಶುರುವಾಗುತ್ತೆ, ಮೂವತ್ತು ರೂಪಾಯಿ ತನಕನೂ ಟಾಪ್ ರೇಟ್ ನಡೀತಾ ಇದೆ. ಹಾಗೆ ಬೆಳ್ಳುಳ್ಳಿ ನೂರ ಹತ್ತು ನೂರ ಇಪ್ಪತ್ತು ರೂಪಾಯಿ ತನಕ ಟಾಪ್ ರೇಟ್ ನಡೀತಾ ಇದೆ. ನಿಮಗೆ ಮೂವತ್ತು ಮೂವತ್ತೈದು ರೂಪಾಯಿಂದ ಶುರುವಾಗುತ್ತೆ, ನೂರ ಹತ್ತು ನೂರ ಇಪ್ಪತ್ತು ರೂಪಾಯಿ ತನಕನೂ ಟಾಪ್ ರೇಟ್ ನಡೀತಾ ಇದೆ. ಹಾಗೆ ಶುಂಠಿ ಅರವತ್ತೈದು ಎಪ್ಪತ್ತು ರೂಪಾಯಿ ತನಕ ಕ್ವಿಂಟಲ್ಗೆ, ಸಾರಿ ಪರ್ ಕೆ ಜಿ ಅರವತ್ತು ಅರವತ್ತೈದು ಎಪ್ಪತ್ತು ರೂಪಾಯಿ ತನಕ ನಡೀತಾ ಇದೆ. ಕ್ವಿಂಟಲ್ಗೆ ಆರು ಸಾವಿರ, ಆರು ಸಾವಿರದ ಐನೂರು, ಆರು ಸಾವಿರದ ಆರುನೂರು, ಏಳು ಸಾವಿರ ತನಕನೂ ನಡೀತಾ ಇದೆ. ಹಾಗೆಯೇ ಹಳೆ ಶುಂಠಿಗೆ ಒಳ್ಳೆ ರೇಟೇ ನಡೀತಾ ಇದೆ. ಸೊ ಯಾರೆಲ್ಲ ಶುಂಠಿ ಬೆಳೆದಿರುವಂತಹ ರೈತರು ನೀವು ತಂದು ವ್ಯಾಪಾರನ ಮಾಡಬಹುದು. ನೀವು ಪ್ರತಿಯೊಂದರಲ್ಲೂ ರೇಟು ಇವಾಗ ಜಾಸ್ತಿ ಆಗಿರೋದನ್ನ ಕಾಣಬಹುದು. ಆ್ಯಂಡ್ ಮಾರ್ಕೆಟಿಗೆ ನೀವು ಕೂಡ ತಗೊಂಡು ಬನ್ನಿ. ನಿಮ್ಮ ನಿಯರ್ ಬೈ ಇರುವಂತಹ ಮಾರ್ಕೆಟ್ನಲ್ಲಿ ತೀರಾ ಕಡಿಮೆ ರೇಟಿಗೆ ವ್ಯಾಪಾರ ಆಗ್ತಾ ಇದೆ ಅಂದರೆ ಸೊ ನೀವು ಯಶವಂತಪುರ ಮಾರ್ಕೆಟಿಗೆ ತರಬಹುದು. ಅದರಲ್ಲಿ ಯಾವುದೇ ರೀತಿಯ ಡೌಟ್ ಬೇಡ ನಿಮಗೆ. ಹಾಗೆಯೇ ನೀವು ಬರಬೇಕು ಅಂದರೆ ನಮ್ಮ ಚ ನಮ್ಮ ಒಂದು ವಿಡಿಯೋದಲ್ಲಿ ಸ್ಕ್ರೀನ್ ಮೇಲೆ ಕಾಣ್ತಿರುವಂತಹ ನಂಬರ್ಗೆ ನೀವು ಕಾಂಟ್ಯಾಕ್ಟ್ ಮಾಡಬಹುದು. ಬಟ್ ಇವತ್ತಿನ ದಿನ ನಾವು ಸ್ಕ್ರೀನ್ ಮೇಲೆ ನಂಬರ್ ಹಾಕಿಲ್ಲ, ಬಟ್ ಹಳೆಯ ವಿಡಿಯೋದಲ್ಲಿ ಪ್ರತಿಯೊಂದು ವಿಡಿಯೋದಲ್ಲೂ ನಾನು ಸ್ಕ್ರೀನ್ ಮೇಲೆ ನಂಬರ್ ಹಾಕಿದ್ದೀನಿ. ಆ ನಂಬರ್ಗೆ ನೀವು ಚೆಕ್ ಮಾಡಿಬಿಟ್ಟು ಆ ನಂಬರ್ ಕಾ ತಗೊಂಡು ಕಾಂಟ್ಯಾಕ್ಟ್ ಮಾಡಿಬಿಟ್ಟು ನೀವು ಕೂಡ ಬರಬಹುದು ಯಶವಂತಪುರ ಮಾರ್ಕೆಟಿಗೆ. ಯಶವಂತಪುರ ಮಾರ್ಕೆಟಿಗಾರು ಬರಬಹುದು, ದಾಸನಪುರ ಮಾರ್ಕೆಟಿಗಾರು ಬರಬಹುದು. ಒಳ್ಳೆ ಈರುಳ್ಳಿ ಅಂದರೆ ಡ್ರೈ ಈರುಳ್ಳಿ, ಚೆನ್ನಾಗಿರುವಂತಹ ಈರುಳ್ಳಿ ಆ್ಯಂಡ್ ಡಬಲ್ ಪತ್ತಿ ಇರಬೇಕು, ಕಲರ್ ಕೂಡ ಚೆನ್ನಾಗಿರಬೇಕು. ನಮ್ಮ ಕರ್ನಾಟಕದ ಈರುಳ್ಳಿಗೆ ಒಳ್ಳೆ ರೇಟ್ ನಡೀತಿದೆ ಅಂತಲೇ ಹೇಳ್ಬೋದು. ನೀವು ಚಿಕ್ಕ ಸೈಜಲ್ಲಿ ಇದ್ರೂ ತೊಗೊಂಬಂದ್ರೂ ಇವಾಗ ನಿಮಗೆ ಪರ್ ಕ್ವಿಂಟಲ್ ನಿಮಗೆ ಸಾವಿರ ರೂಪಾಯಿ, ಒಂಬೈನೂರು ರೂಪಾಯಿ ಈ ರೇಂಜಲ್ಲೇ ನಡೀತಾ ಇದೆ. ತೀರಾ ಕಡಿಮೆ ರೇಟಿಗಂತೂ ಹೋಗಲ್ಲ ಇವಾಗ ಈರುಳ್ಳಿ. ಒಂದು ಟ್ವೆಂಟಿ ಡೇಸ್ ಬ್ಯಾಕು ನೀವು ಚೆಕ್ ಮಾಡಿ ನೋಡೋದಾದರೆ, ನಮ್ಮ ವಿಡಿಯೋದಲ್ಲೇ ನೀವು ಚೆಕ್ ಮಾಡಿ ನೋಡೋದಾದರೆ ಒಂದು twenty twenty five days back ನಿಮಗೆ ಕೇವಲ ನಿಮಗೆ ಒಂದು ಕ್ವಿಂಟಲ್ಗೆ ಹದ್ ಸಾವಿರದ ನಾನ್ನೂರು ರೂಪಾಯಿ, ಸಾವಿರದ ಐನೂರು ರೂಪಾಯಿ ಟಾಪ್ ರೇಟ್ ನಡೀತಾ ಇತ್ತು. ಆದರೆ ಇವಾಗ ಟಾಪ್ ರೇಟ್ ಬಂದುಬಿಟ್ಟು ನಲ್ವತ್ತು ರೂಪಾಯಿ ತನಕ ಟಾಪ್ ರೇಟ್ ನಡೀತಾ ಇದೆ. ಸೊ ಇದು ನಮ್ಮ ಕರ್ನಾಟಕದ ರೈತರಿಗೆ ಹೆಮ್ಮೆ ವಿಷಯ ಅಂತ ಹೇಳ್ಬೋದು. ರೇಟ್ ಕೂಡ ಜಾಸ್ತಿ ಆಗಿದೆ. ಸೊ ಬೇಗ ಬೇಗನೆ ತಗೊಂಡ್ಬಂದು ವ್ಯಾಪಾರನ ಮಾಡಿ. ಇನ್ನು ಎಷ್ಟು ದಿನ ಇದೇ ರೀತಿ ರೇಟು ಜಾಸ್ತಿ ಇರುತ್ತೆ ಅನ್ನೋದು ಗೊತ್ತಿಲ್ಲ. ಸೊ ಆದಷ್ಟು ಬೇಗ ಈರುಳ್ಳಿನ ತಂದು ವ್ಯಾಪಾರ ಮಾಡಬೇಕು ಅಂತ ಹೇಳಿ ಕೇಳ್ಕೊತಿರೋಂಥದ್ದು. ನಿಮಗೆ ಯಾವ ಮಾರ್ಕೆಟ್ ಹತ್ತಿರ ಇರುತ್ತೋ ಅಲ್ಲಿಗೆ ತಗೊಂಡು ಹೋಗಬಹುದು. ಆ್ಯಂಡ್ ಇವಾಗ ನಾವು ಕರ್ನಾಟಕದ ಈರುಳ್ಳಿ ರೇಟು ಮತ್ತು ಮಹಾರಾಷ್ಟ್ರ ಈರುಳ್ಳಿ ರೇಟು ಮೇಯ್ನಾಗಿ ಚೆಕ್ ಮಾಡ್ತಾ ಹೋಗೋಣ. ಅದರಲ್ಲಿ ಟೋಟಲಾಗಿ ಅರೈವಲ್ಸ್ ಬಂದಿರೋವಂಥದ್ದು ಇವತ್ತಿನ ದಿನ ಐವತ್ತೈದು ಸಾವಿರದ ಮುನ್ನೂರ ಎಪ್ಪತ್ತೇಳು ಬ್ಯಾಗ್ಸ್ ಬಂದಿದೆ. ಇನ್ನೂರ ಎಪ್ಪತ್ತ ಐದು ವೆಹಿಕಲ್ಸ್ ಇವತ್ತಿನ ದಿನ ಯಶವಂತಪುರ ಮಾರ್ಕೆಟಿಗೆ ಬಂದಿದೆ. ಅದರಲ್ಲಿ ಕರ್ನಾಟಕದ ಆನಿಯನ್ನು ಐವತ್ತು ಸಾವಿರ ಬ್ಯಾಗ್ಸ್ ಬಂದಿದೆ. ಅದರಲ್ಲಿ ಒನ್ ಟು ಟೂ ಲಾಟ್ಗೆ ಮೂರು ಸಾವಿರದ ಎಂಟುನೂರು ರೂಪಾಯಿಂದ ನಾಲ್ಕು ಸಾವಿರ ರೂಪಾಯಿ ತನಕ ಹೋಗಿದೆ. ನಿಮಗೆ ಮೊದಲೇ ಹೇಳಿದೆ, ಪರ್ ಕೆ ಜಿ ನಿಮಗೆ ನಲ್ವತ್ತು ರೂಪಾಯಿ ಟಾಪ್ ರೇಟು, ಓಕೆನಾ. ಕ್ವಿಂಟಲು ನಾಲ್ಕು ಸಾವಿರ ರೂಪಾಯಿ ತನಕನೂ ಕ್ವಿಂಟಲ್ ಆಗಿದೆ. ಮೊನ್ನೆ ನಾನು ಮೂರು ಸಾವಿರದ ಏಳ್ನೂರು ರೂಪಾಯಿ ಕ್ವಿಂಟಲ್ ಆಗಿದೆ ಅಂದವಾಗನೇ ತುಂಬ ಜನಕ್ಕೆ ಡೌಟ್ ಇತ್ತು. ಆದರೆ ಇವಾಗ ನಾಲ್ಕು ಸಾವಿರ ರೂಪಾಯಿ ತನಕನೂ ಕ್ವಿಂಟಲ್ ಆಗಿದೆ. ಇದು ಯಾವುದೇ ರೀತಿಯ ಬೇರೆ ನಿಮ್ಮನ್ನು ದಾರಿ ತಪ್ಪಿಸುವಂತಹ ವಿಡಿಯೋಗಳಲ್ಲ. ಇವತ್ತಿನ ದಿನ ಏನು ರೇಟ್ ನಡೀತಿದೆ ಅನ್ನೋದನ್ನ ನಾನು ನಿಮಗೆ ತಿಳಿಸ್ಕೊಡ್ತಿರೋ ಅಂಥದ್ದು. ಇದು ಯಶವಂತಪುರ ಮಾರ್ಕೆಟ್ನಲ್ಲಿ ನಡೀತಿರುವಂತಹ ರೇಟು ಇದಾಗಿದೆ.
ಆ್ಯಂಡ್ ಎಕ್ಸ್ಟ್ರಾ ಸೂಪರ್ ಸೈಜ್ಗೆ ಮೂರು ಸಾವಿರ ರೂಪಾಯಿಯಿಂದ ಮೂರು ಸಾವಿರದ ಐನೂರು ರೂಪಾಯಿ ತನಕ ಹೋಗಿದೆ. ಮುಕ್ಕಾಲು ಮೀಡಿಯಮ್ಮು ಎರಡು ಸಾವಿರದ ಐನೂರು ರೂಪಾಯಿಯಿಂದ ಮೂರು ಸಾವಿರ ರೂಪಾಯಿ ತನಕ ಹೋಗಿದೆ. ಹಾಗೆಯೇ ಗೋಲ್ಟಾ ಎರಡು ಸಾವಿರ ರೂಪಾಯಿಯಿಂದ ಎರಡು ಸಾವಿರದ ಐನೂರು ರೂಪಾಯಿ ತನಕ ಹೋಗಿದೆ. ಗೋಲ್ಟಿ ಸಾವಿರದ ಐನೂರು ರೂಪಾಯಿಯಿಂದ ಎರಡು ಸಾವಿರ ರೂಪಾಯಿ ತನಕ ಹೋಗಿದೆ. ಹಾಗೆ ಜೋಡಿ ಚಾಪೆಡ್ ಈರುಳ್ಳಿಗೆ ಐನೂರು ರೂಪಾಯಿಯಿಂದ ಸಾವಿರದ ಐನೂರು ರೂಪಾಯಿ ತನಕ ಹೋಗಿದೆ. ಇದರಲ್ಲೇ ನೀವು ಗಮನಿಸಬಹುದು, ಈ ಚಾರ್ಟಲ್ಲೇ ನೀವು ಗಮನಿಸಬಹುದು, ನೂರು ಇನ್ನೂರು ಕ್ವಿಂಟಲ್ ಕ್ವಿಂಟಲ್ಗೆ ಇಲ್ಲೇ ಇಲ್ಲ ಇಲ್ಲಿ. ಆ್ಯಂಡ್ ನಾನ್ನೂರು ರೂಪಾಯಿಯೂ ಕೂಡ ಇಲ್ಲ, ಐನೂರು ರೂಪಾಯಿಂದನೇ ಸ್ಟಾರ್ಟಿಂಗ್ ರೇಟ್ ನಡೀತಾ ಇದೆ. ಅಂದರೆ ನೀವೊಂದು ಸೈಜಲ್ಲಿ ಬೆಸ್ಟ್ ಕ್ವಾಲಿಟಿ ಅಂದರೆ ಒಂದು ಮಿಕ್ ಮುಕ್ಕಾಲು ಮೀಡಿಯಮು ತಂದಿದ್ದೀರಾ ಅಂದರೆ ನಿಮಗೆ ಮೂರು ಸಾವಿರ ರೂಪಾಯಿಗಿಂತನೂ ಮೇಲೇ ಹೋಗುತ್ತೆ ವಿನಃ ಕಡಿಮೆಗಂತೂ ಹೋಗಲ್ಲ. ಆ್ಯಂಡ್ ಒಳ್ಳೆ ಸೈಜಲ್ಲಿ ತಂದಲ್ಲಿ ನಾಲ್ಕು ಸಾವಿರ ರೂಪಾಯಿ ತನಕನೂ ಕ್ವಿಂಟಲ್ಗೆ ನಡೀತಾ ಇದೆ. ಯಾವಾಗ ಮೇಡಮ್ ಎರಡು ಸಾವಿರ ರೂಪಾಯಿ ಆಗುತ್ತೆ ಕ್ವಿಂಟಲು, ಯಾವಾಗ ಮೇಡಮ್ ಎರಡು ಸಾವಿರದ ಐನೂರು ರೂಪಾಯಿ ಆಗುತ್ತೆ, ಮೂರು ಸಾವಿರ ಯಾವಾಗ ಆಗುತ್ತೆ ಅಂತ ಹೇಳಿಬಿಟ್ಟು ತುಂಬ ಜನ ಕಮೆಂಟ್ ಮಾಡ್ತಾಯಿದ್ರಿ. ಸೊ ಇವಾಗ ಎಲ್ರಿಗೂ ನಿಮಗೊಂದು ರಿಪ್ಲೈ ಅಂತ ಹೇಳಿ ಅನ್ ಅಂತ ಹೇಳಿ ಈ ವಿಡಿಯೋ ಮಾಡ್ತಾ ಇರೋದು ನೋಡಬಹುದು. ಇವಾಗ ನಾಲ್ಕು ಸಾವಿರ ರೂಪಾಯಿ ತನಕನೂ ಟಾಪ್ ರೇಟ್ ನಡೀತಾ ಇದೆ ಇವಾಗ ಮಾರ್ಕೆಟ್ನಲ್ಲಿ. ಈ ವಿಡಿಯೋ ಬಗ್ಗೆ ನಿಮಗೇನಾದರೂ ಡೌಟ್ ಅನಿಸಿದ್ರೆ ತಕ್ಷಣವೇ ಕಮೆಂಟ್ ಮಾಡಿ, ಅಥವಾ ನಮ್ಮ ಕಾಂಟ್ಯಾಕ್ಟ್ ನಂಬರ್ನ ಕಲೆಕ್ಟ್ ಮಾಡಿಕೊಂಡು ಕಾಲ್ ಮಾಡಿ, ಅಥವಾ ನೀವೇ ಡೈರೆಕ್ಟಾಗಿ ಯಶವಂತಪುರ ಮಾರ್ಕೆಟಿಗೆ ಬರ್ಬೋದು, ಅಥವಾ ನಮ್ಮ ನಂಬರ್ಗೆ ಹಾಯ್ ಅಂತ ಮೆಸೇಜ್ ಮಾಡಿದ್ರೆ ನಮ್ಮ ಪ್ರತಿಯೊಂದು ಡೀಟೇಲ್ಸು ನಿಮಗೆ ಸಿಗತ್ತೆ. ವಾಟ್ಸಪ್ ನಂಬರ್ ಬ ವಾಟ್ಸಪ್ ನಂಬರ್ ಆಗಿರ್ಬೋದು, ಅಥವಾ ನಮ್ಮ ಅಂಗಡಿ ನಂಬರ್ ಆಗಿರ್ಬೋದು, ಲೈಸೆನ್ಸ್ ಆಗಿರಬಹುದು, ಅಡ್ರೆಸ್ ಆಗಿರಬಹುದು, ಪ್ರತಿಯೊಂದು ಎ ಟು ಝೆಡ್ ಸಿಗತ್ತೆ. ವಾಟ್ಸಪ್ ಲಿಂಕ್ ಆಗಿರಬಹುದು, ಪ್ರತಿಯೊಂದು ಸಿಗತ್ತೆ. ಇಷ್ಟೆಲ್ಲ ನಾವು ಓಪನ್ ಆಗಿ ವಿಡಿಯೋದಲ್ಲಿ ಹಾಕ್ತಾ ಇದ್ದೀವಿ ಅಂದವಾಗ ನಾವು ಯಾವುದೇ ಕಾರಣಕ್ಕೂ ತಪ್ಪು ಮಾಹಿತಿನ ಕೊಡ್ತಾ ಇಲ್ಲ ಅನ್ನೋದು ನಿಮಗೊಂದು ಕ್ಲಾರಿಟಿ ಅಂತ ಹೇಳಿ ಭಾವಿಸ್ತೀನಿ. ಸೊ ಇವಾಗ ನಾವು ಕರ್ನಾಟಕದ ಆನಿಯನ್ ರೇಟ್ನ ನೋಡಿದ್ವಿ. ಇವಾಗ ನಾವು ಮಹಾರಾಷ್ಟ್ರ ಆನಿಯನ್ ರೇಟ್ನ ನೋಡ್ತಾ ಹೋಗೋಣ. ಇದು ಕೂಡ ಒನ್ ಟು ಟೂ ಲಾಟ್ಗೆ ಮೂರು ಸಾವಿರದ ಎಂಟುನೂರು ರೂಪಾಯಿಯಿಂದ ನಾಲ್ಕು ಸಾವಿರ ರೂಪಾಯಿ ತನಕ ಇದೆ. ಆ್ಯಂಡ್ ಬಿಗ್ ಸೈಜ್ ಈರುಳ್ಳಿಗೆ ಮೂರು ಸಾವಿರ ರೂಪಾಯಿಯಿಂದ ಮೂರು ಸಾವಿರದ ಐನೂರು ರೂಪಾಯಿ ತನಕ ಇದೆ. ಹಾಗೆಯೇ ಮುಕ್ಕಾಲು ಸಾವಿರದ ಸಾರಿ ಎರಡು ಸಾವಿರದ ಐನೂರು ರೂಪಾಯಿಯಿಂದ ಮೂರು ಸಾವಿರ ರೂಪಾಯಿ ತನಕ ಇದೆ. ಮೀಡಿಯಮ್ಮು ಎರಡು ಸಾವಿರ ರೂಪಾಯಿಯಿಂದ ಎರಡು ಸಾವಿರದ ಐನೂರು ರೂಪಾಯಿ ತನಕ ಇದೆ. ಬಿಸ್ಕೆಟ್ ಕಲ್ಲರ್ ಆನಿಯನ್ಗೆ ಎರಡು ಸಾವಿರ ರೂಪಾಯಿಂದ ಮೂರು ಸಾವಿರ ರೂಪಾಯಿ ತನಕ ಇದೆ. ಹಾಗೆಯೇ ಗೋಲ್ಟಾ ಸಾವಿರದ ಐನೂರು ರೂಪಾಯಿಂದ ಎರಡು ಸಾವಿರ ರೂಪಾಯಿ ತನಕ ಇದೆ. ಗೋಲ್ಟಿ ಎಂಟುನೂರು ರೂಪಾಯಿಂದ ಸಾವಿರದ ನಾನ್ನೂರು ರೂಪಾಯಿ ತನಕ ಇದೆ. ಜೋಡಿ ಚಾಪೆಡ್ ಈರುಳ್ಳಿಗೆ ಸಾವಿರ ರೂಪಾಯಿಂದ ಎರಡು ಸಾವಿರದ ಎರಡು ಸಾವಿರ ರೂಪಾಯಿ ತನಕ ಇದೆ. ಇದರಲ್ಲೂ ಕೂಡ ನೀವು ಗಮನಿಸಬಹುದು, ನೂರು ರೂಪಾಯಿ, ಇನ್ನೂರು ರೂಪಾಯಿ, ಮುನ್ನೂರು ರೂಪಾಯಿ, ನಾನ್ನೂರು, ಐನೂರು ರೂಪಾಯಿ ಕೂಡ ಇದರಲ್ಲಿ ಮಹಾರಾಷ್ಟ್ರ ಆನಿಯನ್ ನಿಮಗೆ ಸಿಗಲ್ಲ ಕ್ವಿಂಟಲ್ಗೆ. ಆರುನೂರು ರೂಪಾಯಿ ಇಲ್ಲ, ಏಳ್ನೂರು ರೂಪಾಯಿ ಇಲ್ಲ, ಎಂಟುನೂರು ರೂಪಾಯಿ ಸ್ಟಾರ್ಟಿಂಗ್ ರೇಟು ಮಹಾರಾಷ್ಟ್ರ ಆನಿಯನ್ಗೆ. ಕ್ವಿಂಟಲ್ಗೆ ತುಂಬ ಲೋ ಕ್ವಾಲಿಟಿ ಆನಿಯನ್ ಬೇಕು ಅಂದರೆ ಎಂಟುನೂರು ರೂಪಾಯಿಗೆ ಸಿಗತ್ತೆ. ಸೊ ಇದಿಷ್ಟು ಇವತ್ತಿನ ದಿನ ಮಹಾರಾಷ್ಟ್ರ ಆನಿಯನ್ ರೇಟ್ ಆಗಿತ್ತು. ಕರ್ನಾಟಕ ಆನಿಯನ್ ರೇಟು ಮತ್ತು ಮಹಾರಾಷ್ಟ್ರ ಆನಿಯನ್ ರೇಟ್ಗೆ ಕಂಪೇರ್ ಮಾಡಿ ನೀವು ನೀವು ಚೆಕ್ ಮಾಡಿ ನೋಡೋದಾದರೆ ಎರಡು ಸೇಮೇ ಇದೆ ಅಂತ ಏನೂ ಡಿಫ್ರೆನ್ಸ್ ಇಲ್ಲ. ಎರಡೂ ಟಾಪ್ ರೇಟ್ ಬಂದುಬಿಟ್ಟು ನಾಲ್ಕು ಸಾವಿರ ರೂಪಾಯಿ ತನಕ ಟಾಪ್ ರೇಟ್ ನಡೀತಾ ಇದೆ, ನಲ್ವತ್ತು ರೂಪಾಯಿ ತನಕ ಪರ್ ಕೆ ಜಿ ನಡೀತಾ ಇದೆ. ಸೊ ಇದಿಷ್ಟು ಇವತ್ತಿನ ಯಶವಂತಪುರ ಮಾರ್ಕೆಟ್ನ ಮಾಹಿತಿಯಾಗಿತ್ತು. ಇದರಲ್ಲಿ ನಿಮ್ಗೆ ಏನೇ ಡೌಟ್ ಇದ್ರೂ ಕಮೆಂಟ್ ಮೂಲಕ ತಿಳಿಸ್ಕೊಡ್ಬಹುದು. ಹಾಗೆಯೇ ಕನ್ನಡ ಬರಲ್ಲ ಅಂದವರು ಹಿಂದಿ ಯೂಟ್ಯೂಬ್ ಚಾನಲಲ್ಲಿ onion supply T V Hindi ಅಂತ ಇದೆ, ಹಿಂದಿ ಯೂಟ್ಯೂಬ್ ಚಾನಲಲ್ಲೂ ನಾನು ವಿಡಿಯೋಗಳನ್ನ ಮಾಡಿ ಹಾಕ್ತಾ ಇದ್ದೀನಿ. ಸೊ ಆದಷ್ಟು ಜನ ನಿಮಗೆ ಹಿ ಕನ್ನಡ ಬರದೇ ಇರೋರು ಹಿಂದಿಯಲ್ಲೂ ಹೋಗಿ ಚೆಕ್ ಮಾಡಬಹುದು. ಸೊ ಆ ಚಾನಲ್ನೂ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಇದೇ ರೀತಿಯೇ ಆ ಚಾನಲ್ಗೂ ಕೂಡ ಸಪೋರ್ಟ್ ಮಾಡಿ. ಸ್ವಲ್ಪ ಹಿಂದಿ ಬರದೇ ಇರೋ ಕಾರಣದಿಂದಾಗಿ ಸ್ವಲ್ಪ ತಪ್ಪಾಗಬಹುದು, ಕ್ಷಮೆ ಇರಲಿ. ನೆಕ್ಸ್ಟು ಇವತ್ತಿನ ದಿನ ನಿಮಗೆ ಟಾಪ್ ರೇಟ್ನ ತಿಳಿಸ್ಕೊಟ್ಟಿದ್ದೀನಿ. ಕರ್ನಾಟಕದ ಆನಿಯನ್ ರೇಟು ಮತ್ತು ಮಹಾರಾಷ್ಟ್ರ ಆನಿಯನ್ ರೇಟ್ ಆಗಿರಬಹುದು, ಯಶವಂತಪುರ ಮಾರ್ಕೆಟ್ನ ಆಲೂಗಡ್ಡೆ, ಬೆಳ್ಳುಳ್ಳಿ, ಶುಂಠಿ ರೇಟ್ ಆಗಿರಬಹುದು, ಪ್ರತಿಯೊಂದು ತಿಳಿಸ್ಕೊಟ್ಟಿದ್ದೀನಿ ಅಂತ ಹೇಳಿ ಭಾವಿಸ್ತೀನಿ. ಸೊ ಈ ವಿಡಿಯೋ ನಿಮಗೆ ತುಂಬ ಯೂಸ್ಫುಲ್ ಆಗಿದೆ ಅಂತ ಹೇಳಿ ಭಾವಿಸ್ತೀನಿ. ಆ್ಯಂಡ್ ಕರ್ನಾಟಕದ ರೈತರಿಗೆ ಆದಷ್ಟು ನೀವು ವ್ಯಾಪಾರನ ಚೆನ್ನಾಗೇ ಒಂದೊಳ್ಳೆ ಮಾರ್ಕೆಟ್ನಲ್ಲಿ ನೋಡಿ ಮಾಡಿ. ಯಾಕಂದರೆ ಇವಾಗ ರೇಟು ಜಾಸ್ತಿ ಇರೋ ಕಾರಣದಿಂದಾಗಿ ತುಂಬ ಜನ ಮೋಸ ಮಾಡಬಹುದು, ಅಥವಾ ಬೇರೆ ಬೇರೆ ಮಾರ್ಕೆಟ್ನಲ್ಲಿ ನೀವು ವ್ಯಾಪಾರನ ಮಿಸ್ ಮಾಡ್ಕೊಳ್ಬಹುದು, ರೇಟ್ನ ಮಿಸ್ ಆಗಬಹುದು ರೇಟ್ ಕೂಡ. ಸೊ ಹಾಗಾಗಿನೇ ಹೇಳ್ತಿರೋದು, ಇವತ್ತಿನ ದಿನ ಅಂದರೆ ಇವಾಗ ನಾವು ಮಾ ಯಶವಂತಪುರ ಮಾರ್ಕೆಟ್ನಲ್ಲಿ ಏನು ರೇಟ್ ನಡೀತಿದೆ ಅನ್ನೋದನ್ನ ಒಂದು ಹೇಳಿದ್ದೀವಲ್ವ, ನಾಲ್ಕು ಸಾವಿರ ರೂಪಾಯಿ ತನಕ ಟಾಪ್ ರೇಟ್ ನಡೀತಿದೆ ಅಂತ ಹೇಳಿದ್ವಲ್ವ. ಸೊ ಇದನ್ನು ನೀವು ಮೇಯ್ನಾಗಿ ತಲೇಲಿ ಇಟ್ಕೊಂಡು ನೀವು ವ್ಯಾಪಾರನ ಮಾಡಿ, ನೀವು ನಿಮ್ಮ ಹತ್ರದಲ್ಲಿ ಇರುವಂತಹ ಮಾರ್ಕೆಟ್ನಲ್ಲಿ ವ್ಯಾಪಾರ ಮಾಡಿ, ಸ್ವಲ್ಪ ಮಾತಾಡಿ, ನೀವೇನೇ ಕೇಳಿ, ರೇಟ್ ಚೆನ್ನಾಗಿ ನಡೀತಾ ಇದೆ ಇವಾಗ. ಸೊ ಮೋಸ ಅಂತೂ ಹೋಗಕ್ಕೆ ಹೋಗಬೇಡಿ. ನಿಮ್ಗೆ ಏನೇ ಒಂದು ಡೌಟ್ ಇದ್ರೂ ಕಾಲ್ ಮಾಡಬಹುದು ಅಥವಾ ಕಮೆಂಟ್ ಮಾಡಬಹುದು. ಬೇರೆ ಬೇರೆ ಮಾರ್ಕೆಟಲ್ಲಿ ಇಂಥ ಇಶ್ ಇಂತಿಷ್ಟು ರೇಟಿಗೆ ಹೋಗ್ತಿದೆ ಅಂತ ಹೇಳಿಬಿಟ್ಟು ನಿಮಗೆ ಏನೆಲ್ಲ ಗೊತ್ತಿದೆಯೋ ಬೇರೆ ಬೇರೆ ಮಾರ್ಕೆಟ್ ಬಗ್ಗೆ, ಸೊ ಊರಿನ ಹೆಸರು ಹಾಕಿಬಿಟ್ಟು, ನಿಮ್ಮ ಊರಿನ ಹೆಸರು ಹಾಕ್ಬಿಟ್ಟು ನೀವು ಕಮೆಂಟ್ ಮೂಲಕ ತಿಳಿಸ್ಕೊಡ್ಬಹುದು. ಯಾಕಂದರೆ ಎಲ್ಲ ಮಾರ್ಕೆಟಲ್ಲಿ ಈಗ ಬಿಜಾಪುರದಲ್ಲಿ ಆಗಿರಬಹುದು, ಚಿತ್ರದುರ್ಗ ಆಗಿರ್ಬೋದು, ಅಥವಾ ಬೇರೆ ಬೇರೆ ಕಡೆ ಮಾರ್ಕೆಟ್ನಲ್ಲಿ ಏನು ರೇಟ್ ನಡೀತಿದೆ ಅನ್ನೋದು ನಮಗೆ ಕೂಡ ಗೊತ್ತಾಗಲಿ. ಧಾರವಾಡ ಆಗಿರ್ಬೋದು, ನಮಗೂ ಕೂಡ ಗೊತ್ತಾಗಲಿ. ಆವಾಗ ಯಶವಂತಪುರ ಮಾರ್ಕೆಟ್ನಲ್ಲಿ ನಡೀತಿರುವಂಥ ರೇಟಿಗೂ ಬೇರೆ ಮಾರ್ಕೆಟ್ನಲ್ಲಿ ನಡೀತಿರುವಂತಹ ರೇಟಿಗೂ ಕಂಪೇರ್ ಮಾಡಿ ಚೆಕ್ ಮಾಡೋಣ. ನಿಮಗೇನು ಅನಿಸ್ತು ಅನ್ನೋದನ್ನು ಕೂಡ ಕಮೆಂಟ್ ಮೂಲಕ ತಿಳಿಸ್ಕೊಡಿ. ಸೊ ಇದಿಷ್ಟಾಗಿತ್ತು ಇವತ್ತಿನ ಈ ವಿಡಿಯೋ. ಈ ವಿಡಿಯೋದಲ್ಲಿ ನಿಮಗೇನಾದರೂ ತಪ್ಪಾಗಿದ್ದಲ್ಲಿ ಕ್ಷಮೆ ಇರಲಿ. ಆ್ಯಂಡ್ ಕಮೆಂಟ್ ಮಾಡಿ, ನಿಮ್ಗೇನು ಅನಿಸ್ತು ಅನ್ನೋದನ್ನ ಕಮೆಂಟ್ ಮಾಡಿ. ಸೊ ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಆದಷ್ಟು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆಗೆ ಶೇರ್ ಮಾಡ್ಕೊಳ್ಳಿ. ಇಲ್ಲಿವರೆಗೂ ಈ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. Thank you for watching.